ನಮಸ್ಕಾರ, welcome to my YouTube channel ಜ್ವಾಲಾಮುಖಿಗೆ ಸ್ವಾಗತ ಸುಸ್ವಾಗತ. ಧರ್ಮಸ್ಥಳ ಸೌಜನ್ಯ ಸಾವಿನ ಬಗ್ಗೆ, ರೇಪ್ನ ಬಗ್ಗೆ ನಿಖರವಾದ ತನಿಖೆ ನಡೆದಿಲ್ಲ ಎಂಬ ಆರೋಪವು ಮೊದಲಿನಿಂದಲೂ ಇಲ್ಲಿಯವರೆಗೂ ಹಾಗೆ ನಡ್ಕೊಂಡು ಬರ್ತಾ ಇದೆ. ಅದರ ಬಗ್ಗೆನೇ ಬೇಜಾನ್ ಹೋರಾಟಗಳು ನಡೆದಿವೆ, ಎಲ್ಲ ಜಿಲ್ಲೆಯಲ್ಲಿ ಎಲ್ಲ ತಾಲೂಕಿನಲ್ಲೂ ಹೋರಾಟಗಳು ನಡೆದಿವೆ. ಆದರೆ ಆ ಕೃತ್ಯ ಅಲ್ಲೇ ಎಸಗಿದೆ. ಆದರೆ ಆ ಕೃತ್ಯ ನಡೆದಿರ್ತಕ್ಕಂಥ ಪ್ಲೇಸ್ ಏನು ತೋರಿಸ್ತಾ ಇದ್ದಾರಲ್ಲ, ಈ ಪೊಲೀಸರೇನೋ ಬಿಂಬಿಸಿದಾರಲ್ಲ, ಈ ಕೃತ್ಯ ಧರ್ಮಸ್ಥಳ ಸೌಜನ್ಯ ಎಲ್ಲಿ ಮರಣ ಹೊಂದಿದ್ದಾರೋ, ಎಲ್ಲಿ ರೇಪಿಗೆ ಒಳಗಾಗಿದ್ದಾರೋ ಅದೇ ಪ್ಲೇಸ್ ಅಂತ ಹೇಳ್ತಿದ್ದಾರಲ್ಲ, ಆ ಪ್ಲೇಸ್ ಅಲ್ವಂತೆ. ಅಲ್ಲಿ ಆಗಿರ್ತಕ್ಕಂಥ ಚಾನ್ಸ್ ನೂರಕ್ಕೆ ನೂರು ಪರ್ಸೆಂಟ್ ಇಲ್ಲ ಅಂತೇಳಿ ನಮ್ಮ ಡಾಕ್ಟರಾದ ದಿನೇಶ್
ಈ ಸಂತೋಷ್ ರಾವ್ ಅಪರಾಧಿ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ ಅಂತ. ಅದಕ್ಕೆ ಪೂರಕವಾಗಿ ಇನ್ನ ಕೆಲವು ಎವಿಡೆನ್ಸಸ್ಗಳಿದೆ. ಇದು ನೋಡಿದ ಮೇಲೆ ನಿಮ್ಗೆ ಇನ್ನ ಚೆನ್ನಾಗಿ ಅರ್ಥ ಆಗತ್ತೆ, ಈ ಸಂತೋಷ್ ರಾವನ್ನ ಆದ್ರೆ ಹಿಡ್ದಿದ್ದಾಗದು ಯಾತಕ್ಕೆ ಅಂತ, ಹೇಗೆ ಅಂತ ಹೇಳ್ತೀನಿ ನೋಡಿ. ಮೊದಲನೇದಾಗಿ ಸೌಜನ್ಯ ಶವ ಸಿಕ್ಕ ಜಾಗದಲ್ಲಿ ರಕ್ತಸ್ರಾವ ಯಾರಿಗೂ ಕಂಡು ಬಂದಿಲ್ಲ. ಅಲ್ಲದೆ ಅವಳು ಸಿಕ್ಕಿರ್ತಕ್ಕಂಥ ಬಟ್ಟೆ ಜಾಗದಲ್ಲಿ, ಬಟ್ಟೆಗಳಲ್ಲಿ ಬಟ್ಟೆಗಳಲ್ಲೂ ರಕ್ತಸ್ರಾವ ಇಲ್ಲ. ಬರೇ ಮಣ್ಣು ಅದು ಇದು ಅಂತ ಹೇಳ್ತಾರೆ ಹೊರತು ರಕ್ತನೇ ಇಲ್ಲ. ಎಷ್ಟು ದೊಡ್ಡ ಗಾಯ ಆಗಿದೆ ಅವಳ ಪ್ರೈವೇಟ್ ಪಾರ್ಟ್ಸ್ ಅಲ್ಲಿ. ಆ
ರಾವ್ ಆ ಸಾಹೇಬ್ರು ಹೇಳ್ತಕ್ಕಂಥ ಮಾಹಿತಿ ಸಮೇತ ಉಂಟು, ಅದನ್ನ ಸಮೇತ ನಾನು ಹಾಕ್ತೀನಿ. ಸ್ನೇಹಿತರೆ, ಕೃತ್ಯ ಅಲ್ಲಿ ನಡೆದಿದ್ರೆ ಬ್ಲಡ್ಡು
ಅಲ್ಲದೆ ಅವಳು ಸಿಕ್ಕಿರ್ತಕ್ಕಂಥ ಬಟ್ಟೆ ಜಾಗದಲ್ಲಿ, ಬಟ್ಟೆಗಳಲ್ಲಿ ಬಟ್ಟೆಗಳಲ್ಲೂ ರಕ್ತಸ್ರಾವ ಇಲ್ಲ. ಬರೇ ಮಣ್ಣು ಅದು ಇದು ಅಂತ ಹೇಳ್ತಾರೆ ಹೊರತು ರಕ್ತನೇ ಇಲ್ಲ. ಎಷ್ಟು ದೊಡ್ಡ ಗಾಯ ಆಗಿದೆ ಅವಳ ಪ್ರೈವೇಟ್ ಪಾರ್ಟ್ಸ್ ಅಲ್ಲಿ. ಆ ಗಾಯದಿಂದ ರಕ್ತಸ್ರಾವ ಯಾವ ಮಟ್ಟಕ್ಕಾಗತ್ತೆ ಅಂದ್ರೆ ನೀವು ಊಹಿಸಲಾದ ಅಸಾಧ್ಯ ಅದು. ಯಾಕೆಂದ್ರೆ ನೋವು ಎಷ್ಟಾಗತ್ತೆ, ಒಂದು ನೋವು ಅತಿ ಪೇನ್ಫುಲ್, ಬಟ್ ಎಲ್ಲದಕ್ಕಿಂತ ರಕ್ತಸ್ರಾವ ರಕ್ತಸ್ರಾವ ಅಷ್ಟು ಆ ಒಂದು ಗಾಯ ಡಾಕ್ಟರ್ ಡಿಸ್ಕ್ರೈಬ್ ಮಾಡಿರೋ ರಿಪೋರ್ಟ್ನ ಆಧಾರದ ಮೇಲೆ ಹೇಳ್ತೀನಿ, ಅದು ಮಿನಿಮಮ್ ಫಾರ್ಟಿ ಫೈವ್ ಮಿನಿಟ್ಸ್ ಇಂದ ಒನ್ ಗಂಟೆಗೆ ಯಾವುದೇ ಡಾಕ್ಟರ್ ಅದನ್ನ ಟ್ರೀಟ್ ಮಾಡ್ತಾ ಇದ್ರೆ ಮೂರ್ಛೆ ಹೋಗ್ತಾರೆ, ಅಷ್ಟು ರಕ್ತಸ್ರಾವ ಆಗುತ್ತೆ. ಅದ ನಂತರ ಎರಡ್ರಿ ಎರಡರಿಂದ ಮೂರ್ ತಾಸಲ್ಲಿ ಸಾವನ್ನಪ್ತಾರೆ. ಅಂದ್ರೆ
ಆದರೂ ಇಲ್ಲ ಅರ್ಧ ಲೀಟ್ರ್ ಆದರೂ ಅಲ್ಲಿ ಇರಬೇಕಾಗಿತ್ತಲ್ಲ ಮಣ್ಣು ನೀ ಆ ಕೃತ್ಯ ಅಲ್ಲೇ ಎಸಗಿದ್ರೆ ಬ್ಲಡ್ಡು ಅಧಿಕ ಆಗಿದೆ ಅಂತೇಳಿ ರಿಪೋರ್ಟಲ್ಲಿದೆ. ಅಲ್ಲಿ ಒಂದು ಆ ಮಣ್ಣಿನ ಅಲ್ಲ, ಮಣ್ಣು ಸಂಕದಲ್ಲಿ ಅಲ್ಲಿ ಆ ಪ್ಲೇಸ್ನಲ್ಲಿ ಸೌಜನ್ಯ ಅವಳ ದೇಹದ ಬ್ಲಡ್ ಶಾಂಪಲ್ ಸಿಕ್ಕಿಲ್ಲ, ತಗೊಂಡಿಲ್ಲ, ಅಲ್ಲಿ ಬ್ಲಡ್ಡೇ ಇಲ್ಲ, ಅದ್ರ ಬಗ್ಗೆ ಎಲ್ಲಿ ವರದಿ ಆಗಿಲ್ಲ. ರಿಪೋರ್ಟಲ್ಲಿ ಮಾತ್ರ ಉಂಟು, ಏನಂತ, ಸಾಕಷ್ಟು ಬ್ಲೀಡಿಂಗಿಂದ ಜೀವ ಹೋಗಿದೆ ಅಂತ. ಕೆಲವೊಬ್ಬರು ಸೋಕಡ್ ಪೀಪಲ್ ಹೇಳ್ತಿದ್ದಾರೆ, ಏನಂತ, ಹ್ಯಾಂಗ್ ಆಗಿ ಯಾವ ಅವನು ಸಂತೋಷ್ ರಾವ್ ಈ ಥರ ಹ್ಯಾಂಗ್ ಎಳ್ಕೊಂಡು ಹೋದ, ಆ
ಕುತ್ತಿಗೆನ ಸ್ಟ್ರಾಂಗುಲೇಷನ್ ಅಂತ ರಿಪೋರ್ಟ್ ಅಲ್ಲಿ ಕೊಟ್ಟಿದ್ದಾರೆ. ಬಟ್ ಸ್ಟ್ರಾಂಗುಲೇಷನ್ ಮಾರ್ಕ್ ಕುತ್ತಿಗೆ ಮೇಲೆ ಇಲ್ಲ. ಈಗ ಇದೆ ಅಲ್ಲ, ಏಳು ಇಂಚು ಒಂದು ಇಂಜುರಿ ಕುತ್ತಿಗೆ ಮೇಲೆ ಇದೆಯಲ್ಲ, ಏಳು ಇಂಚು ಇಂಜುರಿ ಏನಿದೆ ಅದು ಕುತ್ತಿಗೆ ಮೇಲೆ ಆಗಿರ್ತಕ್ಕಂಥ ಲೈಗೇಚರ್ ಮಾರ್ಕ್ ನಿಜ. ಬಟ್ ಅದು ಸ್ಟ್ರಾಂಗುಲೇಷನ್ ಮಾಡ್ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಸ್ಟ್ರಾಂಗುಲೇಷನ್ ಅಂದ್ರೆ ಕುತ್ತಿಗೆನ ಕಂಪ್ಲೀಟು ಹಿಡಿತದಲ್ಲಿ ಇಟ್ಟು ಅದನ್ನ ಜೀರೋದು. ಅಂದ್ರೆ ಮಾರ್ಕು ಸುತ್ತಲೂ ಇರಬೇಕು, ಆ ಸುತ್ತಲೂ ಮಾರ್ಕ್ ಇಲ್ಲ. ಅದೇ ಹ್ಯಾಂಗಿಂಗ್ ಅಲ್ಲಿ ಈ ತರ ಒಂದು ಏಳು ಇಂಚು ಐದು ಇಂಚು ಇದೆ, ಬಟ್ ಇದರಲ್ಲಿ ಹ್ಯಾಂಗಿಂಗ್ ಆಗಿಲ್ಲ. ಬಟ್ ಈ ಮಾರ್ಕ್ ಎಲ್ಲಿಂದ ಬಂತು? ಪಾಸಿಬಲಿ ಪಾಸಿಬಲಿ ಹೇಳ್ತೀನಿ, ಅವಳಿಗೆ ಆ ಐಡೆಂಟಿಟಿ ಕಾರ್ಡ್ ಇತ್ತು ನೋಡಿ, ಅದನ್ನ ಹಾಕಿ ಎಳಿಬೇಕಾದ್ರೆ ಆಗಿರ್ತಕ್ಕಂಥ ಪಾಸಿಬಲಿ ಗಾಯ. ಇದನ್ನ
ಒಂದು ಇದಕ್ಕೆ ಹುಡುಗಿ ತೀರ್ಕೊಂಡ್ಲು, ಉರ್ಲಾಗ್ದಂಗಾಗಿ ತೀರ್ಕೊಂಡಿದ್ದಾಳೆ ಅಂತ ಹೇಳ್ತಾರೆ. ಅದು ತಪ್ಪು ಮಾಹಿತಿ. ರಿಪೋರ್ಟಲ್ಲೇ ಇದೆ ಸ್ವಾಮಿ, ನಾವೇನು ಊಹೆ ಮಾಡ್ಕೊಂಡು ಹೇಳ್ತಾ ಇಲ್ಲ, ರಿಪೋರ್ಟಲ್ಲಿದೆ. ಏನಂತ ಇದೆ, ಹ್ಯಾಂಗಾಗಿದ್ರೆ ಸಾಯಕ್ಕೆ ಚಾನ್ಸಸ್ ಇಲ್ಲ, ಆ ಹುಡುಗಿ ಬ್ಲೀಡಿಂಗಿಂದ ಸತ್ತಿರೋದು ಅಂತೇಳಿ ಆ ರಿಪೋರ್ಟಲ್ಲೇ ಉಂಟು. ನಾವೇನು ಕಟ್ಟುಕತೆ ಹೇಳ್ತಾ ಇಲ್ಲ. ಕಟ್ಟುಕತೆ ಹೇಳ್ತಕ್ಕಂಥದ್ದು ಒಂದು ದೊಡ್ಡ ದೊಡ್ಡ ಮಾಧ್ಯಮದಲ್ಲಿ ಕೂತ್ಕೊಂಡು ಹೇಳ್ತಕ್ಕಂಥದ್ದು ನೀವು. ಅವರೇನೋ ಸಾಹೇಬ್ರಿದ್ರಲ್ಲ, ಯಾರು ಹೇಳ್ರಿ ಅವರು, ಅವ್ರ ಹೆಸರು ಹೇಳೋಕೆ ಕೂಡ ನಮಗೆ ಅಸಹ್ಯ ಆಗ್ತಿದೆ. ಅವ್ರ ಮೇಲೆ ಬಹಳ ಗೌರವ ಇತ್ತು, ನಂತರ ಆ ಗೌರವಕ್ಕೆ ತಕ್ಕಂತೆ ಮಾತನ್ನೂ ಆಡೋದಿಲ್ಲ. ನಾ ಕಿರಿಕ್ ಕೀರ್ತಿ ಅವರು, ವಸಂತ ಗಿಳಿ ಅವರು, ಪ್ರತಿಯೊಬ್ಬರು ಇವರು ಕೂಡ ಹೇಳ್ತಾರೆ. ಯಾರು, ಚಕ್ರವರ್ತಿ ಸೂಲಿಬೆಲೆ ಅವರು, ಆ ಕೇಸಿನ ಬಗ್ಗೆ ನಿಮಗೇನು ಗೊತ್ತು, ಹಾಗೆ ಹೀಗೆ ಅಂತೇಳಿ ಅಲ್ಲಿ ಬಂದಿರತಕ್ಕಂಥ ಸುವರ್ಣ ಚಾನಲಿಗೆ ಬಂದಿರತಕ್ಕಂಥವ್ರನ್ನ ಪ್ರಶ್ನೆ ಮಾಡ್ತಾರೆ ಅವ್ರು ಏನನ್ನ ಕೇಳಿದರೆ. ಆದರೆ ನಿಮಗೇನು ಗೊತ್ತು ಸ್ವಾಮಿ, ಸೌಜನ್ಯ ಹೇಗೆ ಸತ್ಲಂಬುದು ಗೊತ್ತಾ ನಿಮಗೆ, ಯಾವುದರಿಂದ ಸತ್ಲಂಬುದು ಗೊತ್ತಾ? ಅದನ್ನೇ ಹೇಳ್ತಿರಲ್ಲ, ಯಾವುದೋ ಒಬ್ಬರನ್ನ ಸಿಲ್ಕಕ್ಕೋಸ್ಕರ ಒಂದು ವರ್ಷ ಬಿಟ್ಟು ಬೇರೆ ಹೆಸರು ಹೇಳಿದ್ರಂತೆ. ಸ್ವಾಮಿ, ಅಲ್ಲಿ ಆಗಿರ್ತಕ್ಕಂಥದ್ದು ಯಾವ ಇಸ್ವಿಯಲ್ಲಿ, ಏನು ಆರು ತಿಂಗಳು ವರ್ಷ ಆಗಿದೆಯಾ? ಮೂರು ತಿಂಗಳಿಗೆ ನಾಲ್ಕು ತಿಂಗಳಿಗೆ ಒಂದು ವರ್ಷ ಆಗಂಗಿದ್ರೆ ನೀವು ವರ್ಷಗಟ್ಟಲೆ ಮುಂದಕ್ಕೆ ದೂಕ್ಬಿಡಿ. ಏನು ರೀ ಹೇಳ್ತಿದ್ದೀರಾ ಕೇಳೋರಿದ್ರೆ ಅಂತೇಳಿ ಸ್ವಲ್ಪ ತಿಳ್ಕೊಳ್ರಿ. ನಾವು ಹೇಳ್ತಕ್ಕಂಥ ತಪ್ಪಿದೆಯಾ ಸರಿ ಇದೆಯಾ ನಿಮ್ಮ ಊಹೆಗೆ ಬಿಟ್ಟಿದ್ದು. ಬಟ್ ರಿಪೋರ್ಟ್ ಪ್ರಕಾರ ನಾವು ಮಾತಾಡಬೇಕಲ್ವ ನೀವು. ಆ ರಿಪೋರ್ಟ್ ಇಲ್ಲ, ರಿಪೋರ್ಟಲ್ಲಿ ಇರ್ತಕ್ಕಂಥದ್ದು ಏನಿದೆ ಮಾಹಿತಿ, ಒಬ್ಬರಿಗಿಂತ ಜಾಸ್ತಿ ಇದ್ದಾರಂತ. ಸಂತೋಷ್ ಜೊತೆಗೆ, ಸಂತೋಷ್ ರಾವ್ನ ಜೊತೆಗೆ ಇನ್ನೂ ಇರಬೇಕಲ್ವಾ, ಇನ್ನೂ ನಾಲ್ಕೈದು ಜನ ಇರಬೇಕಲ್ಲ. ಹಾಂ, ಮತ್ತು ಅವ್ರು ಎಲ್ಲಿ ಹೋದರು? ಸರಿ ಆಯಿತು, ಸಂತೋಷ್ ರಾವ್ನೇ ಒಬ್ಬನೇ ಮಾಡಿದಾನಂದರೆ ಮತ್ತು ಪರ್ಚಿರ್ತಕ್ಕಂಥ ಗಾಯಗಳು ಸೌಜನ್ಯ ಉಗುರಲ್ಲಿರಬೇಕಲ್ವಾ?
ಹೋಗ್ಬಿಟ್ಟಿದ್ದಾಳೆ, ಅದ ನಂತರ ರೇಪ್ ಮಾಡಿದ್ದಾನೆ. ಇಷ್ಟು ಇದು ಒಂದು ಯಾಕೆ ಮೂರ್ಖತನ ಅಂತ ಹೇಳ್ತೀನಿ ಅಂದ್ರೆ, ಎಳ್ದು ಹಾಗೆ ಸತ್ತಿದ್ರೆ ಆಮೇಲೆ ರೇಪ್ ಮಾಡಿದ್ರೆ ರಕ್ತಸ್ರಾವ ಎಲ್ಲಾಗತ್ತೆ? ಯಾಕಂದ್ರೆ ರಕ್ತಸ್ರಾವ ಆಗಿದೆ ಅಂತ ರಿಪೋರ್ಟ್ನಲ್ಲೂ ಬಂದಿದೆಯಲ್ಲ. ಅಲ್ಲದೆ ಅವಳು ಪರ್ಚಿದಾಳೆ ಅಂತ ಹೇಳ್ತಾರಲ್ಲ, ಅಲ್ಲಿ ಇನ್ನೊಂದು ಅವಳು ಪರ್ಚಿದಾರೆ ಅಂತ ಹೇಳ್ತಾರೆ, ಅವಳು ಉಗುರು ಕಲ್ಗಲ್ಲಿ ಇರ್ತಕ್ಕಂಥ ರಕ್ತದ ಮಾದರಿ ಎಲ್ಲ ಟೆಸ್ಟ್ ಮಾಡಿದ್ದಾರೆ. ಬಟ್ ಆ ಮಾದರಿಗೂ ನಮ್ಮ ಸಂತೋಷ್ ರಾವ್ದಕ್ಕೂ ಮ್ಯಾಚೇ ಆಗಿಲ್ಲ. ನೋಡಿ, ಇದು ಎಷ್ಟು ಎವಿಡೆನ್ಸ್ ಇದೆ ಅಂದ್ರೆ ಅವಳು ಸಂತೋಷ್ ರಾವ್ನ ಪರಿಚಯ ಇಲ್ಲ, ಅದು ಬೇರೆ. ಮತ್ತೆ ಓನ್ಲಿ ಥಿಂಗ್ is ತನಿಖೆನಲ್ಲಿ ಲೋಪ ಏನಂದ್ರೆ, ಮತ್ತೆ ಈ ರಕ್ತಸ್ರಾವ ಬೇರೆ ಯಾರ್ದು ಅಂತಾನೆ ಅದನ್ನ ತನಿಖೆ ಮಾಡ್ಲಿಕ್ಕೆ ಹೋಗಿಲ್ಲ. ಯಾಕೆ ಅಂತ ಅದು ನೀವೇ ಅರ್ಥ ಮಾಡ್ಕೊಳ್ಳಿ. ಸೊ ಇಷ್ಟೆಲ್ಲ ಸೈಂಟಿಫಿಕ್ ಎವಿಡೆನ್ಸ್ ಇಂದ ನಾವು ಇಷ್ಟು ನಿರ್ಧಾರ ಮಾಡಬಹುದು. ಒಂದು, ಅವಳು ಸತ್ತಿರೋದು ಬರೀ ಪ್ರೈವೇಟ್ ಪಾರ್ಟ್ಸ್ ಅಲ್ಲಿ ಆಗಿರ್ತಕ್ಕಂಥ ಗಾಯ.
ಸರಿ ಆಯಿತು, ಅದು ಒಂದು ಎವಿಡೆನ್ಸ್ ಅಂದ್ಕೊಳ್ಳಿ, ಅದು ನಾಶ ಮಾಡಿದ್ದೀರಿ. ಸಂತೋಷ್ ರಾವ್ ಅಷ್ಟೊಂದು ದೊಡ್ಡ ಪ್ರಭಾವ ವ್ಯಕ್ತಿ ನಿಮ್ಮ ಪಾಲಿಗೆ, ನಮ್ಮ ಪಾಲಿಗೆ ಅಂತಲ್ಲ, ನಿಮ್ಮ ಪಾಲಿಗೆ. ಮತ್ತು ಅಲ್ಲೇ ಬ್ಲಡ್ಡು ಏನೋ ಬ್ಲೀಡಿಂಗ್ ಜಾಸ್ತಿ ಆಗಿದೆ ಅಂತ ಹೇಳಿದ್ರಲ್ಲ ಡಾಕ್ಟ್ರು, ರಿಪೋರ್ಟಲ್ಲಿ ಅದು ಇದೆಯಲ್ಲ, ಮತ್ತು ಬ್ಲಡ್ಡಿನ ಅಂಶ ಅಲ್ಲಿ ಯಾಕೆ ಸಿಗಲಿಲ್ಲ? ಆ ಮಣ್ಣಲ್ಲಿ ಯಾಕೆ ಸಿಗಲಿಲ್ಲ? ನೀವೇನು ಆ ಕೃತ್ಯ ಎಸಗಿರ್ತಕ್ಕಂಥ ಮಣ್ಣು ಏನು ನೋಡಿದ್ರಿ? ವೆಜ್ನಲ್ ಸ್ಲಾಬಲ್ಲಿರ್ತಕ್ಕಂಥ ಮಣ್ಣು ಆ ಮಣ್ಣಿಗೆ ಟ್ಯಾಲಿ ಆಗೋದಿಲ್ಲ ಅಂತ ನೋಡಿದ್ರಿ. ಓಕೆ, ಒಪ್ಕೊಂಬನ. ಹಾಗಾದರೆ ಒಂದೆರಡು ಬಾಟ್ಲಲ್ಲಿ ಆ ಶಾಂಪಲನ್ನು ಸಂಗ್ರಹಣೆ ಮಾಡ್ಬೋದಾಗಿತ್ತಲ್ವ? ಸರಿ ಆಯ್ತಪ್ಪ, ಅಲ್ಲಿ ಮಾಡೋಕ್ಕಾಗಿಲ್ಲ, ಒಂದೇ ಬಾಟ್ಲಲ್ಲಿ ಸಂಗ್ರಹಣೆ ಮಾಡಿದ್ರಿ. ಅದನ್ನ ಫಸ್ಟ್ ಎಲ್ಲಿ ಕೊಡಬೇಕಾಗಿತ್ತು? ಡಿ ಎನ್ ಎ ಟೆಸ್ಟಿಗೆ ಕೊಡಬೇಕಾಗಿತ್ತು. ಅದು ಬಿಟ್ಬಿಟ್ಟು ಏನು ಮಾಡಿದ್ರಿ? ಮಣ್ಣು ಪರೀಕ್ಷೆಗೆ ಕಳಿಸಿದ್ರಿ. ಅದು ಒಂದು ತಪ್ಪಲ್ವಾ? ಅದು ಕೂಡ ಲೇಟಾಗಿ ಕಳಿಸಿದ್ರಿ. ವಿತಿನ್ ಸೆವೆಂಟಿ ಫೋರ್ ಅವರ್ಸಲ್ಲಿ ಕಳಿಸ್ಬೇಕು. ಆದರೂ ಎಷ್ಟು ದಿನದಲ್ಲಿ ಕಳಿಸಿರಿ? ಹತ್ತು ಹದಿನೈದು ದಿನ, ಇಲ್ಲ ಎಂಟು ಹತ್ತು ದಿನ, ನಮಗಂತೂ ಸರಿಗೆ ಗೊತ್ತಿಲ್ಲ. ರಿಪೋರ್ಟ್ ನೀವೇನು ನೋಡಿದಿರಲ್ಲ, ಅದ್ರ ಪ್ರಕಾರ ನೀವೇ ಊಹೆ ಮಾಡ್ಕೊಳ್ರಿ. ನಮಗೆ ಇರೋ ಮಾಹಿತಿ ಪ್ರಕಾರ ಒಂದು ಏಳೆಂಟು ದಿನ ಆದಮೇಲೆ ಕಳಿಸಿದ್ರಿ ಅಂತ ಹೇಳಿದ್ದೆ. ಬಟ್ ನಿಮಗೆ ಯಾವ್ದಾರು ಅಂದ್ಕೊತೀರ ಅಂದ್ಕೊಳ್ರಿ, ಇಲ್ಲ ಅವತ್ತೇ ಕಳಿಸ್ಯಾರ ಅಂದ್ಕೊಳ್ರಿ. ಸರಿ, ಓಕೆ. ಮತ್ತು ಒಂದು ವಾರ ಬಿಟ್ಟು ಹೋದ್ರ ಸಮೇತ ಮಣ್ಣು ಅಲ್ಲಿ ಪತ್ತೆ ಆಯ್ತಲ್ಲ, ಎಪ್ಪತ್ತೆರಡು ಗಂಟೆಯಲ್ಲಿ ಪತ್ತೆ ಆಗಿರ್ತಕ್ಕಂಥದ್ದು ಯಾವುದು? D N A. Santosh Rao ಅಷ್ಟೊಂದು ಹೇಳಿ ನಿಮ್ಮ ಊಹಿಗೆ ಬಿಟ್ಟಿದ್ದು. ಸಂತೋಷ್ ರಾವ್ ಅಷ್ಟೊಂದು ಪ್ರಭಾವಿ ವ್ಯಕ್ತಿನಾ? ಅಲ್ಲಿ ಸಂತೋಷ್ ರಾವ್ನೇ ಸಿಗಬೇಕಾಗಿತ್ತಲ್ಲ. ಮತ್ತು ತನಿಖೆ ದಿಕ್ಕು ತಪ್ಪಿಸಿದವ್ರು ಯಾರು? ಇಲ್ಲಿ ಸೋರ್ ಯಾರು? ಪೊಲೀಸರಾ? ಯಾರು? ನೀವನಾ? ನಮಗಂತೂ ಗೊತ್ತಿಲ್ಲ ಸ್ವಾಮಿ. ತಿಳ್ಕೊಳ್ರಿ, ತಿಳ್ಕೊಳ್ಳೋದು ಸುಮ್ಕೆ ಏನೋ ಮಾತಾಡೋಕ್ಕೆ ಹೋಗಬೇಡಿ. ನಿಮ್ಮ ನಮ್ಮ ಎಕ್ಸ್ಪರ್ಟ್ ಈಗ ಅದ್ರ ಬಗ್ಗೆನೇ ವಿಚಾರ ಹೇಳ್ತಿದ್ದಾನೆ, ದಯವಿಟ್ಟು ಕೇಳಿಸ್ಕೊಳ್ಳಿ.
ಅಂದ್ರೆ ಅವಳು ಸಂತೋಷ್ ರಾವ್ನ ಪರಿಚಯ ಇಲ್ಲ.
ಅದು ಬೇರೆ. ಮತ್ತೆ ಓನ್ಲಿ ಥಿಂಗ್ is ತನಿಖೆನಲ್ಲಿ ಲೋಪ ಏನಂದ್ರೆ, ಮತ್ತೆ ಈ ರಕ್ತಸ್ರಾವ ಬೇರೆ ಯಾರ್ದು ಅಂತಾನೆ ಅದನ್ನ ತನಿಖೆ ಮಾಡ್ಲಿಕ್ಕೆ ಹೋಗಿಲ್ಲ. ಯಾಕೆ ಅಂತ ಅದು ನೀವೇ ಅರ್ಥ ಮಾಡ್ಕೊಳ್ಳಿ. ಸೊ ಇಷ್ಟೆಲ್ಲ ಸೈಂಟಿಫಿಕ್ ಎವಿಡೆನ್ಸ್ ಇಂದ ನಾವು ಇಷ್ಟು ನಿರ್ಧಾರ ಮಾಡಬಹುದು. ಒಂದು, ಅವಳು ಸತ್ತಿರೋದು ಬರೇ ಪ್ರೈವೇಟ್ ಪಾರ್ಟ್ಸ್ ಅಲ್ಲಿ ಆಗಿರ್ತಕ್ಕಂಥ ಗಾಯ, ನೋವಿಂದ ನರಳಿದಾಳೆ. ಆಮೇಲೆ ಎಲ್ಲದಕ್ಕಿಂತ ಅವಳಿಗೆ ಟ್ರೀಟ್ಮೆಂಟು ಕೊಡಿಸಿಲ್ಲ. ಆಮೇಲೆ ಕುತ್ತಿಗೆಗೆ ಮೇಲೆ ಇರ್ತಕ್ಕಂಥ ಗಾಯ ಅದು ಪಾಸಿಬಲಿ ಎಳೆದಿರ್ತಕ್ಕಂಥದ್ರಿಂದ ಆಗಿರ್ತಕ್ಕಂಥ ಗಾಯ. ಆಮೇಲೆ ಎಲ್ಲದಕ್ಕಿಂತ ಅವಳು ಪರಿಚಿದಾಳಲ್ಲ, ಅದು ಸಂತೋಷ್ ರಾವ್ ಪರಿಚಿದಾಳ, ಬೇರೆಯವ್ರು ಪರಿಚಿದಾಳ, ಅದು ಯಾರು ಅಂತ ತನಿಖೆ ಮಾಡಿಲ್ಲ. ಅಂದ್ರೆ ಸಂತೋಷ್ ರಾವ್ ಇಲ್ವೇ ಇಲ್ಲ ಅಂತ ಅದರಲ್ಲೂ ರುಜುವಾತಾಗುತ್ತೆ. ಇದಲ್ಲದೆ ಇದಲ್ಲದೆ ಇವರು ಅಲ್ಲಿ ಬ್ಯಾಗಲ್ಲಿ ಒಂದು ಪುಸ್ತಕಗಳಿದೆ, ಎಷ್ಟು ಮಳೆ ಇರ್ತಕ್ಕಂಥ ಜಾಗ, ಪುಸ್ತಕ ಒಲೆ ಒದ್ದೆ ಆಗಿಲ್ಲ ಅಂದ್ರೆ ಅದರಲ್ಲಿ ನೀರೇ ಸೇರ್ಕೊಂಡಿಲ್ಲ ಅಂದ್ರೆ ಇದು ಬೇರೆ ಕಡೆ ಆಗಿರ್ತಕ್ಕಂಥ ಜಾ ಪಾಸಿಬಿಲಿಟಿ ಇಲ್ವೇ? ರಕ್ತಸ್ರಾವ ಅಲ್ಲಿಲ್ಲ, ಪುಸ್ತಕ ನೆಂದಿಲ್ಲ. ಇದೆಲ್ಲದಕ್ಕಿಂತ ಅಗೇನೆ ಕಾಮನ್ ಸೆನ್ಸ್, ರಾತ್ರಿ ಇಡೀ ಎಲ್ಲ ಸುತ್ತಾಡಿ ಆ ಜಾಗದಲ್ಲಿ ನೋಡಿದ್ದಾರೆ, ಅಲ್ಲಿ ಇರ್ತ ಇಲ್ಲದೆ ಇರ್ತಕ್ಕಂಥ ಸೌಜನ್ಯ ಬೆಳಿಗ್ಗೆ ಹೇಗೆ ಪ್ರತ್ಯಕ್ಷ ಆಯ್ತು ಶವ? So this is all what is causing serious doubt about the actual crime scene. ಇದು ಬೇರೆ ಕಡೆ ನಡೆದಿರೋ ಕೃತ್ಯನ ಅಲ್ವೇ? ಆಮೇಲೆ ಎಲ್ಲದಕ್ಕಿಂತ ಸಂತೋಷ್ ರಾವ್ ಇದರಲ್ಲಿ ಇಲ್ಲ ಅಂತ ಇದು ತೋರಿಸ್ತಾ ಇದೆ.
ನೋಡ್ರಿ ಸ್ನೇಹಿತರೆ, ಈಗೆಲ್ಲ ಕೇಳಿಸ್ಕೊಂಡಿದ್ರಲ್ಲ ಸಂತೋಷ್ ರಾವ್ನ ಯಾವ ಥರ ಸಿಗಿ ಹಾಕಿದ್ರಿ ಇವರು ಅಂತೇಳಿ. ವಿಚಿತ್ರ ವಿಚಿತ್ರ ಜನಗಳು ಕಣ್ರಿ ಇವರು. ಅಲ್ಲಿ ಆಗಿರ್ತಕ್ಕಂಥ ಅನಾಹುತಗಳು ಬೇಜಾನಿದ್ದಾವೆ ನೋಡಿ. ಇದ್ದಕ್ಕಿದ್ದಂಗೆ ಈಗ ನಿನ್ನೆ ಮೊನ್ನೆ ಬಂದು ಅಲ್ಲಿ ಸಂತೋಷ್ ರಾವ್ ಏನೇ ಆ ಪ್ಲೇಸಲ್ಲಿ ಅಲ್ಲೊಂದು ಬ್ಯಾಗ್, ಈಗ ಮತ್ತೆ ಬಾಹುಬಲಿ ಬೆಟ್ಟದಲ್ಲಿ ಒಂದು ಬ್ಯಾಗ್, ಇನ್ನೊಂದಲ್ಲಿ ಇನ್ನೊಂದು ಬ್ಯಾಗ್, ಮೂರು ಬ್ಯಾಗ್ ಎಲ್ಲಿ ಹೋದ್ವು? ತಪ್ಪು ತಾನೇ ಮಾಹಿತಿ ಅದು. ಏನ್ರಿ ಲೆಕ್ಕಾಚಾರ ನಿಮ್ಮದು? ಸರಿ ಆಯ್ತಪ್ಪ, ಈಗ ಸೌಜನ್ಯ ಮೃತಪಟ್ಟಿದ್ದಲ್ಲ ಆ ಪ್ಲೇಸಲ್ಲಿ ಈಗ ಯಾಕೆ ಲೋಡ್ಗಟ್ಟಲೆ ಮಣ್ಣು ಏರಿಸ್ತಾ ಇದ್ದೀರಾ? ಯಾಕೆ ಇವನು ಭೀಮ ಹೇಳಿದನಲ್ಲ, ಅದೇ ಚಿನ್ನಯ್ಯ ಆಲಿಯಾಸ್, ಅಲ್ಲಿ ಬೇಜಾನ್ ಇದ್ದಾವೆ ಅಂತೇಳಿ ಅದನ್ನ ಮುಚ್ಚಾಕ್ಲಕ್ಕ ಏನು ಮಾಡ್ತಾಯಿದ್ದೀರ ಸ್ವಾಮಿ ನೀವು? ಅಂದರೆ ನಿಮ್ಗೆ ಇಂಟ ಇಂಟೆಲಿಜೆಂಟ್ ರಿಪೋರ್ಟ್ ಬಂದಿದೆಯಾ ಹಂಗಲ್ವಾ? ಅವನೇನು ಭೀಮ ಹೇಳಿದ ಆ ಪ್ಲೇಸಲ್ಲಿ ಅಗಿತಾರೆ ಅಂತೇಳಿ ಮತ್ತೆ ಅದಕ್ಕೆ ಅಲ್ಲಿ ಲೋಡ್ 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 ಮಣ್ಣು ಏರ್ತಾ ಇದ್ದೀರಾ. ನಿಮ್ಮ ಜನ್ಮಕ್ಕೆ ಎಷ್ಟು ನಾಚಿಕೆ ಆಗಬೇಕು ನಿಮಗೆ. ನಮಸ್ಕಾರ. ಇಷ್ಟೊತ್ತು ವೀಕ್ಷಣೆ ಮಾಡಿದ ಕನ್ನಡ ಜನತೆಗೆ, ನಮ್ಮ ದೇಶದ ಜನತೆಗೆ ಹೃತ್ಪೂರ್ವಕವಾದ ವಂದನೆಗಳು. ನೋಡಿ ಸ್ನೇಹಿತರೆ, ಇಲ್ಲಿ ಡಾಕ್ಟರ್ ದಿನೇಶ್ ರಾವ್ ಅವರು ಹೇಳ್ತಕ್ಕಂಥ ಮಾಹಿತಿ ನಿಮಗೆ ಹೇಗನ್ಸುತ್ತೆ ಎಂಬುದು ಕಾಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ನಮಗೆ ಗೊತ್ತಿರತಕ್ಕಂಥ ಮಾಹಿತಿನ ನಾವು ಹಂಚ್ಕೊಂಡಿದ್ದೀವಿ. ಆಗಿರ್ತಕ್ಕಂಥ ಅವರು ಎಕ್ಸ್ಪೋರ್ಟ್ ಆಗಿರೋದ್ರಿಂದ ಅವ್ರಿಗೇನು ಗೊತ್ತಿದೆ ಪ್ರತಿಯೊಂದು ಇಂಚಿಂಚು ಮಾಹಿತಿ ಕೊಟ್ಟಿದ್ದಾರೆ, ನಿಮಗೆಲ್ಲ ಅರ್ಥ ಆಗುತ್ತೆ ಅಂದ್ಕೊಂಡಿದ್ದೀನಿ. ಆದರೆ ಧರ್ಮಸ್ಥಳದ ಷಡ್ಯಂತ್ರ ಷಡ್ಯಂತ್ರ ಅಂತಿದ್ದಾರಲ್ಲ, ಅವರಿಗೆಲ್ಲ ಈ ವಿಡಿಯೋದ ಮುಖಾಂತರ ಉತ್ತರ ಸಿಕ್ಕಿದೆ ಅಂತ ಭಾವಿಸ್ತಾ ಈ ವಿಡಿಯೋ ಮಾಡಿರಲ್ವಾ, ಇದರಲ್ಲಿ ಸತ್ಯಾಂಶ ಏನಿದೆ ಏನು ಬಿಟ್ಟಿದೆ ಎಂಬುದು ನಿಮಗೆಲ್ಲ ಗೊತ್ತಾಗುತ್ತೆ ಅಂದ್ಕೊಂಡಿದ್ದೀನಿ. ಬಟ್ ಇದರಲ್ಲಿ ನಾನೇನಾದರೂ ತಪ್ಪು ಮಾತಾಡಿದರೆ, ಇಲ್ಲ ನಮ್ಮ ಡಾಕ್ಟರ್ ಸಾಹೇಬ್ರು ಏನಾದರೂ ತಪ್ಪು ಮಾಹಿತಿ ನಿಮಗೆ ಅನಿಸಿದರೆ ದಯವಿಟ್ಟು ನಮ್ಮನ್ನು ಕ್ಷಮಿಸಿ. ಬಟ್ ಇರ್ತಕ್ಕಂಥ ಮಾಹಿತಿ ಇದ್ದಿದ್ದಂಗೆ ಹೇಳಿದ್ವಿ. ಕೆಲವರಿಗೆ ಆಗೋದಿಲ್ಲ, ಹುರ್ಕೊತಿದ್ದಾರೆ, ಹುರ್ಕೊಂಡ್ಲಿ.
ತೊಂದರೆ ಇಲ್ಲ. ಅಲ್ಲಿ ಆಗಿರ್ತಕ್ಕಂಥದ್ದು ಧರ್ಮಸ್ಥಳದಲ್ಲಿ ಅನೇಕ ಹಿಂದೂ ಹೆಣ್ಣು ಮಕ್ಕಳ ಅತ್ಯಾಚಾರ ಎಸಗಿದ್ದಾರೆ, ಕಾಣೆಯಾಗಿದ್ದಾರೆ. ಇದಕ್ಕೆಲ್ಲ ಒಂದು ತಾರ್ಕಿಕ ಹಂತ ಸಿಗಲೇಬೇಕಂತೇಳಿ ಎಸ್ ಐ ಟಿ ತಂಡ ರಚನೆ ಮಾಡಿದರೆ ನಮ್ಮ ಸಿ ಎಂ ಸಿದ್ದರಾಮಯ್ಯರವರು. ಅವರನ್ನು ಗೌರವಿಸೋಣ, ಸಹಕಾರ ಕೊಡೋಣ. ಎಲ್ಲ ಪಕ್ಷದವರು ಕಾದು ನೋಡುವ ತಂತ್ರಕ್ಕೆ ಹೋಗಿ ದಯ ಎಲ್ಲ ಪಕ್ಷದವರು ಸುಮ್ಮ ಸುಮ್ಮನೆ ನಾವು ಧರ್ಮ ಯಾತ್ರೆ, ಆ ಯಾತ್ರೆ, ಈ ಯಾತ್ರೆ ಅಂತ ಹೋಗ್ತಾ ಇದ್ರಲ್ಲ, ಇದು ನಿಮಗೆ ಸೂಕ್ತ ಅನಿಸುತ್ತಾ? ಇದರಲ್ಲಿ ಗೊತ್ತಾಗುತ್ತದೆ ಎಲ್ಲ ಜನತೆಗೆ ರಾಜಕೀಯ ಅಂತೇಳಿ. ಇದರಲ್ಲಿ ರಾಜಕೀಯ ಮಾಡೋಕ್ಕೆ ಹೋಗಬೇಡಿ. ಅಲ್ಲಿ ನಮ್ಮ ಶ್ರದ್ಧಾ ಕೇಂದ್ರಕ್ಕೆ ಅಪಮಾನ ಮಾಡ್ತಕ್ಕಂಥದ್ದು ನೀವು ನಮ್ಮ ಸೌಜನ್ಯ ಹೋರಾಟಗಾರರು ಯಾವತ್ತೂ ಮಾಡಿಲ್ಲ, ಮಾಡೋದೂ ಇಲ್ಲ. ಅಕಸ್ಮಾತ್ ಮಾಡಿದ್ದು ನಿಮಗೆ ಕ ಅನಿಸಿದರೆ, ಕಂಡು ಬಂದಿದ್ದರೆ ದಯವಿಟ್ಟು ಅವರನ್ನು ತನಿಖೆಗೆ ಒಳಪಡಿಸಿ. ನಾವು ಬ್ಯಾಡ ಅಂತ ಹೇಳುವುದಿಲ್ಲ. ನಮಗೆ ದೇವರ ಮೇಲೆ ಭಕ್ತಿ ಇದೆ, ಅದಕ್ಕೋಸ್ಕರನೇ ಎಸ್ ಐ ಟಿ ತಂಡ ರಚನೆ ಆಗಿದೆ. ಅಲ್ಲಾಗಿರ್ತಕ್ಕಂಥ ಅನೇಕ ಹಿಂದೂ ಹೆಣ್ಣು ಮಕ್ಕಳಿಗೆ ನ್ಯಾಯ ಒಂದು ಸಿಗುತ್ತೆ ಅಂತ ಅಂದ್ಕೊಂಡಿದ್ದೀವಿ. ಅದನ್ನು ನೀವು ತಪ್ಪಿಸೋ ಒಂದು ದೊಡ್ಡ ಹುನ್ನಾರ ಮಾಡ್ತಾಯಿದ್ದೀರಿ. ದಯವಿಟ್ಟು ಸ್ವಲ್ಪ ದಿನ ನೆಮ್ಮದಿ ಕೂತ್ಕೊಳ್ಳಿ, ಎಲ್ಲರಿಗೆ ಸಹಕರಿಸಿ. ನಿಮಗೆ ಏನಾದರೂ ತೊಂದರೆ ಆಗಿದ್ದರೆ, ನಮ್ಮಿಂದ, ನಮ್ಮ ಸೌಜನ್ಯ ಹೋರಾಟಗಾರರಿಂದ ತೊಂದರೆ ಆಗಿದ್ದರೆ ದಯವಿಟ್ಟು ದೂರು ಕೊಡಿ, ಬೇಡ ಅಂತ ಹೇಳ್ತಿಲ್ಲ. ತನಿಖೆಗೆ ನಾವು ಸಹಕರಿಸ್ತೀವಿ. ಹಾಗಾಗಿ ಹೇಳ್ತಕ್ಕಂಥದ್ದು, ಇಲ್ಲಿ ಯಾವುದೇ ಒಂದು ದೇವರ ಮೇಲೆ ಷಡ್ಯಂತ್ರ ಮಾಡ್ತಾ ಇಲ್ಲ. ಅಲ್ಲಿ ಆಗಿರ್ತಕ್ಕಂಥ ಅನಾಹುತಗಳ ಬಗ್ಗೆ ಮಾತ್ರ ನಾವು ಧ್ವನಿ ಎತ್ತಾ ಇರೋದು. ಅರ್ಥ ಮಾಡ್ಕೊಳ್ಳಿ. ಜಸ್ಟಿಸ್ ಫಾರ್ ಸೌಜನ್ಯ, ಎಲ್ಲರೂ ಅಲ್ಲಿ ಏನಾಗಿದಾರೋ ಎಲ್ಲರಿಗೂ ನ್ಯಾಯ ಸಿಗಬೇಕೆಂದು, ಕಳಕಳಕಂತ ಅನಾಹುತಕ್ಕೆ ನ್ಯಾಯ ಸಿಗಬೇಕಂತೇಳಿ ಇಡೀ ನಮ್ಮ ಸೌಜನ್ಯ ಹೋರಾಟಗಾರರ ಪರವಾಗಿ ಸಮೇತ ಎಸ್ ಐ ಟಿ ಮುಂದೆ ಇಟ್ಟಿದ್ದೇವೆ. ದಯವಿಟ್ಟು ಸ್ವಲ್ಪ ದಿನ ಸುಮ್ಮನೆ ಕೂತ್ಕೊಂಡು ಅಲ್ಲಿ ಏನಾಗ್ತಿದೆ ಏನಿಲ್ಲ ನೋಡಿ. ನಿಮಗೆ ತೊಂದಾದರೆ ಏನು ಬೇಕಾದ್ರೂ ಮಾಡಿ, ನಾವು ಬೇಡ ಅಂತ ಹೇಳ್ತಾ ಇಲ್ಲ. ಸೌಜನ್ಯ ಹೋರಾಟಗಾರರನ್ನ ಏನು ಮಾಡ್ತೀರಿ ನೀವು, ಏನು ಬೇಕಾದ್ರೂ ಮಾಡಿ, ನಾವು ಬೇಡ ಅಂತ ಹೇಳ್ತಿಲ್ಲ. ಪ್ರತಿಯೊಂದಕ್ಕೂ ಸಾಕ್ಷಿ ಇಟ್ಕೊಂಡು ಮಾತಾಡಿ. ಸಾಕ್ಷಿ ಮುಖಾಂತರ ನಾವು ಸೌಜನ್ಯ ಹೋರಾಟಗಾರರು ಮಾಡ್ತಕ್ಕಂಥದ್ದು. ನೀವು ತಪ್ಪು ದಾರಿಗೆ ಎಳೆಯೋಕ್ಕೆ ಹೋಗಬೇಡಿ. ಅಲ್ಲಿ ತಪ್ಪು ಮಾಡಿರ್ತಕ್ಕಂಥವ್ರನ್ನು ನಿಮಗೆ ದಮ್ಮಿದ್ದರೆ ಅಂಥವ್ರನ್ನ ಎಳ್ಕೊಂಡು ಬನ್ನಿ, ನ್ಯಾಯ ಕೊಡಿಸಿ. ನಮಸ್ಕಾರ. ಇಷ್ಟೊತ್ತು ವೀಕ್ಷಣೆ ಮಾಡಿದ ಕರ್ನಾಟಕ ಜನತೆಗೂ ಹೃತ್ಪೂರ್ವಕವಾದ ವಂದನೆಗಳು.